ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ 5 ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬೋದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಟಾಪ್ ಕಾಮೆಂಟ್ನಲ್ಲಿ ನಿಮಗೆ ಲಿಂಕ್ ಸಿಗತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬೋದು, ಜಾಯಿನ್ ಕೂಡ ಆಗ್ಬೋದು. World Leader ಆಗೋಕೆ ಮಸ್ಕ್ ತಯಾರಿ, ಬಲಿಷ್ಠ ದೇಶಗಳ ಬುಡ ಗಡಗಡ, ಜಿಯೋ ಪಾಲಿಟಿಕ್ಸ್ ಅಯೋಮಯ. ನಮಸ್ಕಾರ ಸ್ನೇಹಿತರೆ, ಜಗತ್ತಿನ ನಂಬರ್ 1 ಶ್ರೀಮಂತ, ಅತಿ ಪ್ರಭಾವಿ ವ್ಯಕ್ತಿ Elon Musk ವಿಶ್ವದ ಅಧ್ಯಕ್ಷ ಆಗೋಕೆ ಪ್ರಯತ್ನ ಮಾಡ್ತಿದಾರ. ಮಸ್ಕ್ ಜಗತ್ತಿನ ತುಂಬ ತನ್ನ ಮಾತು ಕೇಳೋ ಸರ್ಕಾರ ತರೋಕೆ ಮುಂದಾಗ್ತಿದಾರ. ಆ ಕೆಲಸಕ್ಕೆ ಈಗ ಆಲ್ರೆಡಿ ಚಾಲನೆ ಸಿಕ್ಕಿಬಿಟ್ಟಿದೆಯಾ? ಇಂಥ ಅನುಮಾನ ಮೂಡೋ ಥರ ಜಾಗತಿಕ ರಾಜಕೀಯದಲ್ಲಿ ಬಿರುಗಾಳಿ ಏಳ್ತಾ ಇದೆ. ಒಂದೊಂದೇ ದೇಶಗಳಲ್ಲಿ ಸರ್ಕಾರ ಕಿತ್ತಾಕೋ ಬಗ್ಗೆ ಮಸ್ಕ್ ಮಾತನಾಡ್ತಿದ್ದು ಅಲ್ಲಿನ ವಿಪಕ್ಷಗಳೊಂದಿಗೆ ಚರ್ಚೆ ಮಾಡ್ತಿದ್ದಾರೆ. ವರ್ಲ್ಡ್ ಪ್ರೆಸಿಡೆಂಟ್ ಮಸ್ಕ್ ಅಂತ ಆರ್ಟಿಕಲ್ಸ್ ಬರೋ ರೀತಿಯಾಗಿದೆ. ಎಲ್ಲಿವರೆಗೂ ಹೋಗ್ತಾ ಇದೆ ಪರಿಸ್ಥಿತಿ ಅಂದ್ರೆ, ಈಗ ಜಗತ್ತಲ್ಲಿ ಚುನಾವಣೆ ಎದುರು ನೋಡ್ತಿರೋ ರಾಷ್ಟ್ರಗಳು, ಅದರಲ್ಲೂ ಆಡಳಿತ ಪಕ್ಷಗಳು ಮಸ್ಕ್ ಕಡೆ ಅಣ್ಣ ನಮ್ಮ ಬಗ್ಗೆ ಒಂದು ಸ್ಟೇಟ್ಮೆಂಟ್ ಕೊಡಬೇಡ ಅಂತ ನೋಡೋ ರೀತಿಯಾಗಿದೆ ಆತಂಕದಿಂದ. ಹಾಗಂತ ದಿಢೀರ್ ಮಸ್ಕ್ ಮಸ್ಕಿರಿ ಜಾಸ್ತಿ ಆಗಿದ್ಯಾಕೆ? ಕಾರು, ರಾಕೆಟ್, ಮಂಗಳ ಗ್ರಹ ಅಂತ ಇದ್ದ ಮಸ್ಕ್ ಈಗ ಸರ್ಕಾರ ಕೆಡವೋಕೆ ಮುಂದಾಗ್ತಿದಾರ? ಅಮೆರಿಕದ ಮಿತ್ರ ರಾಷ್ಟ್ರಗಳಲ್ಲೇ ಈತ ಇಷ್ಟೊಂದು ಆಟ ಆಡ್ತಿರೋದು ಯಾಕೆ? ಎಲ್ಲವನ್ನ ಈ ವರದಿಯಲ್ಲಿ ನೋಡ್ತಾ ಹೋಗೋಣ. ಸ್ನೇಹಿತರೆ, ಮಸ್ಕ್ ಸಾಮಾನ್ಯ ಜನ ಏನ್ ಸಾಧಿಸಕ್ಕಾಗಲ್ಲ ಅಂತ ಅನ್ಕೊಳ್ತಾರೋ, ಜೀವನದಲ್ಲಿ ಏನೋ ಇನ್ನೆಷ್ಟು ಮಾಡೋದು ಅಂತ ಅನ್ಕೊಳ್ತಾರೋ, ಇಲ್ಲ ಲೈಫಲ್ಲಿ ಇನ್ನೂ ಬೇಕಾಗಿದ್ದು ಮಾಡ್ಬೋದು ಅಂತ ಹೇಳೋ ಛಲದಂಕಮಲ್ಲ ಮಸ್ಕ್. ಬಾಡಿಗೆ ಮನೆಯಲ್ಲಿ ವಾಸ ಮಾಡ್ತಾ ಕಷ್ಟದ ದಿನಗಳನ್ನ ಎಣಿಸ್ತಾ ಇದ್ದ ಮಸ್ಕ್ ಈಗ ಜಗತ್ತಿನ ಅತಿ ದೊಡ್ಡ ಶ್ರೀಮಂತ, ಅತಿ ಪ್ರಭಾವಿ ವ್ಯಕ್ತಿ ಆಗ್ಬಿಟ್ಟಿದ್ದಾರೆ. ಇದೇ ದುಡ್ಡು ಅವ್ರನ್ನ ಊಹೆಗೂ ನಿಲುಕದ ಕೆಲಸಗಳನ್ನ ಮಾಡಿಸ್ತಾ ಇದೆ. ಸ್ಟಾರ್ಶಿಪ್ ಆಯಿತು, ಮಿದುಳಿಗೆ ಚಿಪ್ ಕನೆಕ್ಟ್ ಮಾಡಿದ್ದಾಯಿತು, ಹೈಪರ್ಸಾನಿಕ್ ವಿಮಾನ, ಮಂಗಳನ ಅಂಗಳದಲ್ಲಿ ವಾಸ, ಹೀಗೆ ಜಗತ್ತನ್ನೇ ಒಂದು ಪ್ರಯೋಗಶಾಲೆ ರೀತಿ ಮಾಡಿ ಬದಲಾಯಿಸ್ಬಿಡ್ತೀನಿ ಜಗತ್ತನ್ನ ಅಂತ ಪ್ರಯತ್ನ ಪಡ್ತಾ ಇದ್ದಾರೆ. ಗುಡ್. ಅದೇ ರೀತಿ ಪಾಲಿಟಿಕ್ಸ್ನಲ್ಲೂ ಹೊಸ ಚಾಪ್ಟರ್ ಓಪನ್ ಮಾಡೋಕೆ ಮುಂದಾಗಿರೋಂಗೆ ಕಾಣಿಸ್ತಾ ಇದೆ. ಇದರ ಭಾಗವಾಗಿ ಸರ್ಕಾರಗಳನ್ನು ಕಿತ್ತಾಕಿಯಲ್ಲಿ ಹೊಸ ಸರ್ಕಾರಗಳನ್ನು ತನ್ನಿ ಅಂತ ಮಸ್ಕ್ ಜನತೆಗೆ ಓಪನ್ ಆಗಿ ಕರೆ ಕೊಡ್ತಾ ಇದ್ದಾರೆ. ಅಮೆರಿಕದಲ್ಲಿ ಇದನ್ನು ಮಸ್ಕ್ ಮಾಡಿ ತೋರಿಸಿದ್ದಾಯ್ತು, ಅವರಿಗೆ ಬೇಕಾದಂಗೆ ಟ್ರಂಪ್ರನ್ನ ಗೆಲ್ಲಿಸ್ಕೊಂಡ್ ಬಂದಿದ್ದಾಯ್ತು. ಈಗ ಜಗತ್ತಿನಾದ್ಯಂತ ಇದೇ ರೀತಿ ಕರೆ ಕೊಡ್ತಾ ಇದ್ದಾರೆ. ಯಾವುದೋ ಆಫ್ರಿಕಾದ ಬಡ ರಾಷ್ಟ್ರ, ಏಷ್ಯಾದ ಅಸ್ಥಿರ ರಾಷ್ಟ್ರಗಳಿಗೆ ಮಾತನ್ನವ್ರು ಹೇಳ್ತಿಲ್ಲ, ಯುರೋಪ್ನ ಬಲಿಷ್ಠ ಶಕ್ತಿಗಳಿಗೂ ಹೇಳ್ತಿದ್ದಾರೆ. ಅದರಲ್ಲೂ ಬ್ರಿಟನ್, Germany, Canada ಅನ್ನೋ ಅಮೆರಿಕದ ಮಿತ್ರ ರಾಷ್ಟ್ರಗಳಲ್ಲೂ ಕೂಡ ಮಸ್ಕ್ ಸ್ಟೇಟ್ಮೆಂಟ್ಸ್ ಕೊಡ್ತಾ ಇದ್ದಾರೆ. ಚುನಾವಣೆಯಲ್ಲಿ ಟ್ರಂಪ್ ಗೆದ್ದ ನಂತರ, ಅದರಲ್ಲಿ ಮಸ್ಕ್ ಕಿಂಗ್ ಮೇಕರ್ ಆಗಿ ಹೊರಹೊಮ್ಮಿದ ನಂತರ ಈ ರೀತಿ ಒಂದೊಂದೇ ಸಿಡಿಗುಂಡಿನ ರೀತಿಯ ಸ್ಟೇಟ್ಮೆಂಟ್ಸ್ ಬರ್ತಾ ಇವೆ. ನಿಮಗೆ Canada ಬಗ್ಗೆ ಗೊತ್ತು, ಅದನ್ನು ಆಳ್ತಿರೋ ಸಣ್ಣ ತ್ರುಡು ಮಹಾನ್ ಭಾವನ್ ಬಗ್ಗೆ ಗೊತ್ತು. ಸಣ್ಣ ತ್ರುಡು ಅಂತ ಯಾಕೆ ಹೇಳಿದ್ವಿ ಅಂದರೆ, ಇವರಪ್ಪ ಸೀನಿಯರ್ ತ್ರುಡು, ದೊಡ್ಡ ತ್ರುಡು, ಅವರು ಆಲ್ರೆಡಿ Canada ದ ಲೀಡರ್ ಆಗಿದ್ದಂಥ ವ್ಯಕ್ತಿ. ಇವರು ಸೆಕೆಂಡ್ ಜನರೇಷನ್ ಮರಿ ತ್ರುಡು, ಇದು ಸಣ್ಣ ತ್ರುಡು. ಖಲಿಸ್ತಾನಿಗಳಿಗೆ, ಮೂಲಭೂತವಾದಿಗಳಿಗೆ, ಉಗ್ರರಿಗೆ ಬೆಂಬಲ ಕೊಡ್ಕೊಂಡು ಭಾರತ Canada ಸಂಬಂಧವನ್ನು ಹಾಳು ಮಾಡಿರೋ ಈ ಮಹಾನುಭಾವ ಅಮೆರಿಕದ ಟ್ರಂಪ್ ಜೊತೆಗೂ ಚೆನ್ನಾಗಿಲ್ಲ. ನಕ್ಕೊಂಡು ಸೀರಿಯಸ್ ಆಗೋ ಟ್ರಂಪ್ ಈ ತ್ರುಡುವನ್ನು ಅಮೆರಿಕದ ಸಾಮಂತ ರಾಜ ಅನ್ನೋ ರೀತಿಯಲ್ಲಿ ಟ್ರೀಟ್ ಮಾಡ್ತಿದ್ದಾರೆ. ಈ ವರ್ಷದ ಅಕ್ಟೋಬರ್ನಲ್ಲಿ ಅಲ್ಲಿ ಚುನಾವಣೆ ನಡೀಬೇಕು, ಅದಕ್ಕಾಗಿ ಪ್ರಚಾರ ಕೂಡ ಶುರುವಾಗಿದೆ. ಆದರೆ ಈ ಬಾರಿ ಈತ ಗೆಲ್ಲೋದೇ ಇಲ್ಲ ಅಂತ ಮಸ್ಕ್ ಆಲ್ರೆಡಿ ಅನೌನ್ಸೇ ಮಾಡಿಬಿಟ್ಟಿದ್ದಾರೆ. ವ್ಯಕ್ತಿಯೊಬ್ಬರು ತ್ರುಡುವನ್ನು ತೆಗೆಯೋಕೆ ನಮಗೆ ಹೆಲ್ಪ್ ಮಾಡಿ ಅಂತ ಟ್ವೀಟ್ ಮಾಡಿದ್ರು. ಅದಕ್ಕೆ ಉತ್ತರಿಸಿರೋ ಮಸ್ಕ್, ಬರೋ ಚುನಾವಣೆಯಲ್ಲಿ ಆತ ಗೆಲ್ಲೋದಿಲ್ಲ ಬಿಡಿ, ಹೋಗ್ತಿದ್ದಾರೆ, ಹೀಸ್ ಗೋಯಿಂಗ್ ಅಂತ ಹೇಳಿದ್ರು. ಅಷ್ಟೇ ಅಲ್ಲ, ತ್ರುಡು ವೈಯಕ್ತಿಕ ಸ್ವಾತಂತ್ರ್ಯವನ್ನು ದಮನ ಮಾಡೋ ವ್ಯಕ್ತಿ ಅಂತ ಮಸ್ಕ್ ಪೋಸ್ಟ್ ಮಾಡಿ ತ್ರುಡು ಮೇಲೆ ಪಟ್ ಅಂತ ಒಂದು ಹಾಕಿಬಿಟ್ರು ಮಸ್ಕ್ ಶಬ್ದಗಳ ಮೂಲಕ. ಅತ್ತ 2025ರ ಆರಂಭದಲ್ಲಿ ಬ್ರಿಟನ್ ರಾಜ ಕಿಂಗ್ ಚಾರ್ಲ್ಸ್ಗೆ ಮಸ್ಕ್ ಭಯಾನಕ ಸಲಹೆ ಕೊಟ್ಟಿದ್ದಾರೆ. ಬ್ರಿಟನ್ ಸರ್ಕಾರ ಸರಿಯಿಲ್ಲ, ಅಪರಾಧಗಳನ್ನು ತಡೆದು ನ್ಯಾಯ ಒದಗಿಸುವ ವಿಫಲರಾಗಿದ್ದಾರೆ. ಬ್ರಿಟನ್ ಪ್ರಧಾನಿ ಕೀರ್ ಸ್ಟಾರ್ಮರ್ನ ಕೆಳಗಿಳಿಸಿ ಸಂಸತ್ ವಿಸರ್ಜಿಸಿ ಹೊಸ ಚುನಾವಣೆ ಮಾಡಿ ಅಂತ ಆಗ್ರಹ ಮಾಡಿದ್ದಾರೆ. ಹಾಗಂತ ಬರೀ ಬಾಯಿ ಮಾತಲ್ಲಿ ಹೇಳ್ತಿಲ್ಲ. ಕಳೆದ ಡಿಸೆಂಬರ್ನಲ್ಲಿ, ಅಂದರೆ ಟ್ರಂಪ್ ಗೆದ್ದ ಮೇಲೆ Musk Reforms UK party Nigel Farage ಅವರನ್ನು ಮೀಟ್ ಮಾಡಿದರು. ಈತ ಬ್ರಿಟನ್ನ ಕಟ್ಟರ್ ಬಲಪಂಥೀಯ ನಾಯಕ, ಈಗ ವಿಪಕ್ಷದಲ್ಲಿ ಫೈರ್ ಬ್ರ್ಯಾಂಡ್ ಅಂತ ಕರೆಸ್ಕೊಳ್ತಿದ್ದಾರೆ. ಇವರು ವಲಸಿಗರ ವಿರುದ್ಧ, ಬ್ರಿಟನ್ ರಾಷ್ಟ್ರೀಯವಾದದ ಪರ ಮಾತನಾಡ್ತಾರೆ. ಇವರಿಗೆ ಆಡಳಿತಾರೂಢರ ವಿರುದ್ಧ ಹೋರಾಟ ಮಾಡಿ ಅಂತ ಮಸ್ಕ್ ಹೇಳಿದ್ದಾರೆ. ಜೊತೆಗೆ ಮಸ್ಕ್ ನೈಜಲ್ಗೆ ದೇಣಿಗೆ ಕೊಡೋಕು ಒಪ್ಕೊಂಡಿದ್ದಾರೆ ಅನ್ನೋ ಮಾಹಿತಿ ಬಂದಿದೆ. ಈ ಬಗ್ಗೆ ಮಾತನಾಡಿರುವ ನೈಜಲ್, ಮಸ್ಕ್ ನಮ್ಮ ಪಕ್ಷಕ್ಕೆ ಸಪೋರ್ಟ್ ಮಾಡಿರೋದು ಖುಷಿಯಾಗುತ್ತೆ, $100 ಮಿಲಿಯನ್ ಡೊನೇಟ್ ಮಾಡೋದು ಉತ್ಪ್ರೇಕ್ಷೆ, ಆದರೆ ಮಸ್ಕ್ ಒಬ್ಬ ಹೀರೋ ಅಂತ ಹೇಳಿದ್ದಾರೆ. ಜೊತೆಗೆ ಬದಲಾವಣೆ ಬರ್ತಾ ಇದೆ, ಬ್ರಿಟನ್ನನ್ನು ಮತ್ತೆ ವಿಶ್ವದ ಶ್ರೇಷ್ಠ ರಾಷ್ಟ್ರ ಮಾಡೋಣ ಅಂತ ಹೇಳಿದ್ದಾರೆ. ಇದೇ ಈಗ ಕೋಲಾಹಲಕ್ಕೆ ಕಾರಣ ಆಗಿದೆ. ಚೇಂಜ್ ಬರೋಕೆ ಚುನಾವಣೆ ಅಂತೂ ಹತ್ತಿರದಲ್ಲಿಲ್ಲ. ಬ್ರಿಟನ್ನಲ್ಲಿ ಕಾನೂನು ಸುವ್ಯವಸ್ಥೆ ಹಳ್ಳ ಹಿಡಿದು ವಲಸಿಗರ ವಿರುದ್ಧ ಪಕ್ಷಾತೀತವಾಗಿ ಅಸಮಾಧಾನ ಇರೋ ಹೊತ್ತಲ್ಲಿ ಮಸ್ಕ್ ಈ ಸರ್ಕಾರ ಕಿತ್ತಾಕಿ ಅಂತ ಹೇಳಿಕೆ ಕೊಡ್ತಿರೋ ನಡುವೆ, ಮಸ್ಕ್ ಮತ್ತು ನೈಜಲ್ ನಡುವೆ ಸಂಬಂಧ ಬೀಳ್ತಿರೋ ಹೊತ್ತಲ್ಲಿ ಇದು ಇಂಪಾರ್ಟೆಂಟ್ ಆಗುತ್ತೆ ಡೆವಲಪ್ಮೆಂಟ್. ಪ್ಯಾಟ್ರಿಕ್ ಮ್ಯಾಗ್ವೇರ್ ಅಂತಹ ಬ್ರಿಟಿಷ್ ರಾಜಕೀಯ ವಿಶ್ಲೇಷಕರು ಮಸ್ಕ್ ಬರೀ ಜನಪ್ರಿಯ ಅಲ್ಲ, ಆತ ಈಗ ಬ್ರಿಟನ್ನ ಪವರ್ ಪ್ಲೇಯರ್ ಆಗ್ತಿದ್ದಾರೆ ಅಂತ ಹೇಳಿದ್ದಾರೆ. Germany ಕಥೆನೂ ಭಿನ್ನವಾಗಿಲ್ಲ. ಯುರೋಪಿನ ಬಲಿಷ್ಠ ಆರ್ಥಿಕತೆಯಾಗಿರೋ Germany ಯಲ್ಲಿ ಈಗ ರಾಜಕೀಯ ಅತಂತ್ರ ಪರಿಸ್ಥಿತಿ ಇದೆ. ಇಷ್ಟು ದಿನ ಒಲಾಫ್ ಶೋಲ್ಸ್ ಮೈತ್ರಿ ಸರ್ಕಾರ ಮಾಡ್ತಿದ್ರು. ಕಳೆದ ನವೆಂಬರ್ನಲ್ಲಿ ಅದು ಉದುರು ಹೋಗಿದೆ. ಮುಂದಿನ ಫೆಬ್ರವರಿಯಲ್ಲಿ ಎಲೆಕ್ಷನ್ ಆಗಬೇಕು. ಈ ಹೊತ್ತಲ್ಲಿ ಮಸ್ಕ್ Germany ಬಗ್ಗೆ ಬ್ಯಾಕ್ ಟು ಬ್ಯಾಕ್ ಹೇಳಿಕೆ ಕೊಡ್ತಿದ್ದಾರೆ. ಹಂಗಾಮಿ ಸರ್ಕಾರ ನಡೆಸ್ತಾ ಇರೋ ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಸರಿಯಿಲ್ಲ, ಜರ್ಮನ್ ಚಾನ್ಸಲರ್ ಒಲಾಫ್ ಶೋಲ್ಸ್ ಒಬ್ಬ ಮೂರ್ಖ ಅಂತ ಕರೆದಿದ್ದಾರೆ. ಜೊತೆಗೆ ಕಟ್ಟರ್ ಬಲಪಂಥೀಯ ಪಕ್ಷ ಆಲ್ಟರ್ನೇಟಿವ್ ಫಾರ್ Germany ಅದಕ್ಕೆ ಬೆಂಬಲ ಕೊಟ್ಟು ಅವರು ಮಾತ್ರ Germany ಉಳಿಸೋಕೆ ಸಾಧ್ಯ ಅಂತ ಹೇಳಿದ್ದಾರೆ. ಇದು ಯಾವ ಮಟ್ಟಿಗೆ ಹೋಗಿದೆ ಅಂದರೆ ಖುದ್ದು Germany ಮಸ್ಕ್ ನಮ್ಮ ಚುನಾವಣೆಯಲ್ಲಿ ಹಸ್ತಕ್ಷೇಪ ಮಾಡ್ತಿದ್ದಾರೆ ಅಂತ ಕೆಂಡಕಾರಿದೆ.
ಒಲಾಫ್ ಮತ್ತು ಮಸ್ಕ್ ನಡುವೆ ಯುದ್ಧ ಶುರುವಾಗಿದೆ. ಅಲ್ಲದೆ ಮಸ್ಕ್ರ ಈ ಅಗ್ರೆಷನ್ನಿಂದಾಗಿ ಮುಂದಿನ ಟಾರ್ಗೆಟ್ France ಇರ್ಬೋದು, ಲಿಬರಲ್ ಅಂತ ಗುರುತಿಸಿಕೊಂಡಿರೋ ಮ್ಯಾಕ್ರಾನ್ ಇರ್ಬೋದು ಅಂತ ಯುರೋಪಿನ ಪತ್ರಿಕೆಗಳು ಬರೆಯೋಕೆ ಶುರು ಮಾಡಿವೆ. ಅಲ್ಲದೆ ಮುಂದಿನ ಚುನಾವಣೆಗಳಲ್ಲಿ ಒಬ್ಬೊಬ್ಬರ ಪರವಾಗಿ ನಿಂತು ಅಮೆರಿಕದಂತೆ ಮಸ್ಕ್ ಇಲ್ಲೂ ಆಟ ಕಟ್ಟಬಹುದು ಅನ್ನೋ ಚರ್ಚೆ ನಡೀತಾ ಇದೆ. ಹಾಗಿದ್ರೆ ಮಸ್ಕ್ ಈ ರೀತಿ ಮಾಡ್ತಿರೋದು ಯಾಕೆ? ಸ್ಪಷ್ಟತೆ ಇಲ್ಲ ಮಸ್ಕ್ ತಲೆಯಲ್ಲಿ ಏನು ಓಡ್ತಾ ಇದೆ ಅಂತ. ಆದರೆ ಎಲ್ಲ ಕಡೆಯವರು ಕಟ್ಟರ್ ನ್ಯಾಷನಲಿಸ್ಟ್ಗಳಿಗೆ ಬೆಂಬಲ ಕೊಡ್ತಿರೋದು ಕಾಣಿಸ್ತಾ ಇದೆ. ಆದರೆ ಇನ್ನು ಕೆಲವರು ಮಸ್ಕ್ ಸೂಪರ್ ಪ್ರೆಸಿಡೆಂಟ್ ಆಗೋಕೆ, ವರ್ಲ್ಡ್ ಪ್ರೆಸಿಡೆಂಟ್ ಥರ ಜಗತ್ತಿನಾದ್ಯಂತ ಪ್ರಭಾವ ಹೊಂದೋಕೆ, ಬೆಂಬಲಿಗರನ್ನು ಹೊಂದೋಕೆ, ಬೆಂಬಲಿಗ ಸರ್ಕಾರಗಳನ್ನು ಬರೋಕೆ ಈ ರೀತಿ ಮಾಡ್ತಿದ್ದಾರೆ ಅಂತಲೂ ಹೇಳ್ತಿದ್ದಾರೆ. ಜೊತೆಗೆ ಮಸ್ಕ್ ಒಬ್ಬ ವ್ಯಾಪಾರಿ, ಯುರೋಪ್ನಲ್ಲಿ ಸಾಕಷ್ಟು ಹೂಡಿಕೆಗಳನ್ನು ಹೊಂದಿದ್ದಾರೆ. ಸೊ ಅಲ್ಲಿನ ರಾಜಕೀಯದಲ್ಲಿ ಒಂದಷ್ಟು ಇನ್ಫ್ಲೂಯೆನ್ಸ್ ಇಟ್ಕೊಂಡ್ರೆ ನಾ ಹೇಳ್ದಂಗೆ ಕೇಳ್ತಾರೆ ಅನ್ನೋ ಲೆಕ್ಕಾಚಾರದಲ್ಲಿ ಹಿಂಗೆ ಮಾಡ್ತಿರ್ಬೋದು ಅನ್ನೋ ಆರೋಪ ಇದೆ. ಇದಕ್ಕೆ ಎಂಬು ಕೊಡುವಂತೆ Argentina ದಲ್ಲೂ ಕೂಡ pro business leader nationalist Javier ಮಿಲೆಗೆ Musk open ಆಗಿ ಸಪೋರ್ಟ್ ಮಾಡಿದ್ರು. ಅವ್ರು ಗೆದ್ದ ನಂತರ Argentina ದಲ್ಲಿ ಹೂಡಿಕೆ ಮಾಡೋ ಬಗ್ಗೆ ಯೋಚನೆ ಮಾಡ್ತಿದ್ದೀವಿ ಅಂತ ಹೇಳಿದ್ದಾರೆ. ಹೀಗಾಗಿ ವ್ಯಾಪಾರ ಕಾರಣಗಳಿಂದ ಮಸ್ಕ್ ಜಿಯೋ ಪಾಲಿಟಿಕ್ಸ್ ಮೇಲೆ ಕಂಟ್ರೋಲ್ ಸಾಧಿಸೋಕೆ ನೋಡ್ತಿದ್ದಾರೆ ಅನ್ನೋ ಆರೋಪ ಇದೆ. ಆದರೆ ಮಸ್ಕ್ಗೆ ವ್ಯಾಪಾರಕ್ಕಿಂತ ರಾಜಕೀಯ ಪ್ರಭಾವ ಬೆಳೆಸೋದೇ ಮೇನ್ ಅಜೆಂಡಾ ಇರಬಹುದು ಅಂತಲೂ ಕೆಲವರು ಹೇಳ್ತಿದ್ದಾರೆ. ಯಾಕಂದರೆ ಮೊನ್ನೆ ಬಂದ ಸುದ್ದಿ ಪ್ರಕಾರ ಮಸ್ಕ್ ಪುಟಿನ್ ಜೊತೆಗೆ 2 ವರ್ಷಗಳಿಂದ ಕಾಂಟ್ಯಾಕ್ಟ್ನಲ್ಲಿದ್ದಾರಂತೆ. ಟ್ರಂಪ್ ಅಧ್ಯಕ್ಷರಾಗಿ ಆಯ್ಕೆಯಾದ ನಂತರ ಯುಕ್ರೇನ್ ಅಧ್ಯಕ್ಷರ ಜೊತೆಗಿನ ಮಾತುಕತೆ ಟೈಮ್ನಲ್ಲಿ ಮಸ್ಕ್ ಟ್ರಂಪ್ ಜೊತೆಗಿದ್ರು. ಇರಾನ್ ರಾಯಭಾರಿ ಜೊತೆಗೂ ಕೆಲ ದಿನಗಳ ಹಿಂದೆ ಮಸ್ಕೆ ಮಾತಾಡಿದ್ರು ಅನ್ನೋ ರಿಪೋರ್ಟ್ಸ್ ಇವೆ. ಹೀಗಾಗಿ ಇವೆಲ್ಲ ನೋಡಿದಾಗ ಹಂತ ಹಂತವಾಗಿ ಮಸ್ಕ್ ವಿಶ್ವದ ಅತಿದೊಡ್ಡ ಶ್ರೀಮಂತ ಮಾತ್ರ ಅಲ್ಲ, ವಿಶ್ವದ ಅತಿ ಭಯಾನಕ ಬುದ್ಧಿವಂತ ಮಾತ್ರ ಅಲ್ಲ, ವಿಶ್ವದ ಅತಿ ಪ್ರಭಾವಿ ವ್ಯಕ್ತಿಯಾಗೂ ಕೂಡ ಎಮರ್ಜ್ ಆಗ್ತಾ ಇದ್ದಾರೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.